Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಟೈಮ್ ಮ್ಯಾನೇಜ್ಮೆಂಟ್ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಈಗ ಯಾವ ರೀತಿ ನಾವು ಒಂದು ಬ್ಲೌಸನ್ನು ಸ್ಟಿಚ್ ಮಾಡುವಾಗ ಈಗ ಒಂದೇ ಈಗ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಸೀರೆಗಳು ಮತ್ತು ಬ್ಲೌಸ್ ಪೀಸ್ಗಳೆಲ್ಲ ಇದೆ. ಇವೆಲ್ಲ ಒಬ್ರದೇ ಬ್ಲೌಸ್ ಪೀಸ್ಗಳಾಗಿರುತ್ತೆ. ನೋಡಿ ಎಷ್ಟು ಎರಡು ಸೀರೆ ಬ್ಲೌಸ್ಗಳು ಇದು, ಒಟ್ಟು ಒಂದು ಹತ್ತು ಹನ್ನೆರಡು ಬ್ಲೌಸ್ ಕಂಟನೂ ಇದೆ. ಎಲ್ಲ ನೋಡಿ ಇಷ್ಟು ಬ್ಲೌಸ್ಗಳು ಈಗ ಒಬ್ರದೇ ಇಷ್ಟು ಬ್ಲೌಸನ್ನು ನಾನು ಕಟಿಂಗ್ ಮಾಡ್ಕೋಬೇಕು. ಈಗ ಏನು ಮಾಡಬೇಕಂತಂದರೆ ನಾವು ಒಂದೊಂದನ್ನೇ ಒಂದೊಂದು ಸತಿ ಕಟ್ ಮಾಡೋದು ಬೇಡ. ಯಾಕೆ ಅಂತಂದರೆ ಒಂದೇ ಅಳತೆ ಇರೋದ್ರಿಂದ ನಮಗೆ ಒಂದೇ ಅಳತೆ ಇರೋದ್ರಿಂದ ನಾವು ಒಂದೇ ಸತಿ ಎಲ್ಲನೂ ಕಟ್ ಮಾಡಿ ಇಟ್ಕೋಬೇಕು. ನಾನೇನು ಮಾಡ್ತೀನಿ, ಒಂದು ದಿನ ಸಂಜೆ ನೈಟ್ ಟೈಮಲ್ಲಿ ನಾನು ಎಮ್ಮಿಂಗ್ ಮಾಡುವಂಥದ್ದು ಮತ್ತು ಎಮ್ಮಿಂಗು ಕಾಜಾ ಗುಂಡಿ ಇರ್ಬೋದು ಅಥವಾ ಕಟಿಂಗ್ ಇರ್ಬೋದು, ಅವೆಲ್ಲನೂ ನಾನು ಒಂದು ಸಂಜೆ ಟೈಮಲ್ಲಿ ನಾನು ಇಟ್ಕೋತೀನಿ. ಎಲ್ಲ ಜಾಸ್ತಿ ಎಮ್ಮಿಂಗ್ ಇದ್ದು ಕಟಿಂಗ್ ಮಾಡೋಕ್ಕಾಗಲ್ಲ ಆಗಿಲ್ಲ ಅಂದಾಗ ಏನು ಮಾಡ್ತೀನಿ, ಬೆಳಿಗ್ಗೆಯಿಂದ ಎದ್ದು ತಗ ಮಾಮೂಲಿ ನನ್ನ ಕೆಲಸ ಮುಗಿಸಿ ನಾನೇನು ನನ್ನ ಟೈಲರಿಂಗ್ ಕೆಲಸಕ್ಕೆ ಬರ್ತೀನೋ ಆ ಟೈಮಲ್ಲಿ ಬಂದಾಗ ಇಷ್ಟು ಬ್ಲೌಸ್ಗಳನ್ನು ಒಂದು ಸತಿ ಒಂದೇ ಅಳತೆ ಆಗಿರೋದ್ರಿಂದ ನಾನು ಎಲ್ಲನೂ ಒಂದು ಸತಿ ಕಟ್ ಮಾಡಿ ಇಟ್ಕೊ ಒಂದು ಸೈಡಲ್ಲಿ ಎಲ್ಲನೂ ಎತ್ತಿಟ್ಬಿಡ್ತೀನಿ. ಯಾವ ರೀತಿ ಅದಕ್ಕೆ ಬೇಕಾಗಿರುವಂಥ ದಾರ ಆಗ್ಬೋದು, ಲೈನಿಂಗ್ಸ್ ಆಗ್ಬೋದು, ಎಲ್ಲನೂ ಜೊತೆ ಮಾಡಿ ಒಂದು ಸೈಡಲ್ಲಿ ಇಟ್ಬಿಟ್ರೆ ನಮಗೆ ಏನು ನಾವು ಕಟಿಂಗ್ ಮಾಡುವಾಗ ಕಟಿಂಗ್ ಮಾಡಿ ಇಟ್ಕೊಂಡಿದ್ದಾಗ ನಮಗೆ ಇವತ್ತೆಲ್ಲ ಕಟಿಂಗ್ ಆಗೋಯ್ತು, ಇದ್ರ ಕೆಲಸ ಮುಗ್ದೋಗತ್ತೆ. ಆಗ ನಾವು ಒಂದಷ್ಟು ಹೊತ್ತು ರೆಸ್ಟ್ ಮಾಡ್ಬೋದು. ಪುನಃ ಸಂಜೆ ನಾನು ಮಧ್ಯಾಹ್ನ ಮೇಲಿಂದ ಸ್ಟಿಚ್ ಮಾಡ್ತೀನಿ ಅಂತಂದಾಗ ಚಕ ಚಕ ಅಂತ ನಮಗೆಲ್ಲ ಲೈನಿಂಗ್ಸು ಮತ್ತು ಕಟಿಂಗ್ಸ್ ಆಗಿರುತ್ತೆ, ಎಲ್ಲ ಒಂದೇ ಸೈಡಲ್ಲಿ ಒಂದು ಕಡೆ ಇರುತ್ತೆ. ಅಂಥ ಟೈಮಲ್ಲಿ ಅದನ್ನು ತೆಗೆದುಬಿಟ್ಟು ನಾವು ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ಒಂದು ಲೈನಿಂಗ್ ಬ್ಲೌಸನ್ನು ಒಂದು ಮುಕ್ಕಾಲು ಗಂಟೆ, ಅರ್ಧದಿಂದ ಮುಕ್ಕಾಲು ಗಂಟೆಗೆಲ್ಲ ಎಲ್ಲ ರೆಡಿ ಇತ್ತು ಅಂದರೆ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ಬಿಗಿನರ್ಸ್ ಆದರೆ ಈ ರೀತಿ ಮಾಡಿಕೊಂಡ್ರೆ ಒಂದು ಒಂದು ಒಂದೂವರೆ ಗಂಟೆ ಟೈಮಲ್ಲಾದ್ರೂ ಒಂದು ಲೈನಿಂಗ್ ಬ್ಲೌಸನ್ನು ಮುಗಿಸ್ಬೋದು. ಯಾಕೆ ಅಂದರೆ ಎಲ್ಲ ನಮಗೆ ಅರೇಂಜ್ಮೆಂಟ್ ಆಗಿರುತ್ತೆ, ಕಟಿಂಗ್ ಆಗಿರುತ್ತೆ, ಅದಕ್ಕೆ ಬೇಕಾಗಿರುವಂಥ ದಾರ ನಮ್ಮ ಕೈಗೆ ಸಿಗುತ್ತೆ, ಜೊತೆಗೆ ಲೈನಿಂಗ್ಸ್ ಎಲ್ಲ ಜೊತೆಯಲ್ಲಿರುತ್ತೆ. ಲೈನಿಂಗ್ಸ್ ಕಟ್ ಮಾಡೋರಾದರೆ ಮೇನ್ ಫ್ಯಾಬ್ರಿಕನ್ನು ಜೊತೇಲಿ ಇಟ್ಕೊಳ್ಳಿ, ಅದ್ರ ಜೊತೆಗೆ ಕಟ್ ಮಾಡಿ ಇಟ್ಕೊಳ್ಳಿ. ಈಗ ನಾನು ಮೇನ್ ಫ್ಯಾಬ್ರಿಕ್ನೇ ಡೈರೆಕ್ಟಾಗಿ ನಾನು ಕಟ್ ಮಾಡೋ ರೀತಿ, ಒಬ್ಬೊಬ್ಬರು ಕಟ್ ಮಾಡೋ ರೀತಿ ಒಂದೊಂದು ರೀತಿ ಇರುತ್ತೆ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಈಗ ಇದಿಷ್ಟು ಬ್ಲೌಸನ್ನು ನಾನು ಒಂದು ಸತಿ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ಸೈಡಲ್ಲಿ ಎತ್ತಿಟ್ಕೊಂಡಾಗ ನಮಗೆ ನನಗೆ ನಾಳೆನೇ ಆಗ್ಬೋದು ಅಥವಾ ಇವತ್ತೇ ಆಗ್ಬೋದು. ಇವತ್ತೇ ಕ ಸ್ಟಿಚ್ ಮಾಡಬೇಕಂದ್ರೂ ಅದು ನಮ್ಗೆ ಎಲ್ಪ್ ಆಗುತ್ತೆ, ನಾವು ನಾಳೆ ಮಾಡ್ತೀವಿ ಅಂತಂದ್ರೂ ನಮ್ಗೆ ಎಲ್ಪ್ ಆಗುತ್ತೆ.
ಆ ರೀತಿ ನಾವು ಸ್ಟಿಚಿಂಗ್ ಮಾಡುವಾಗ ನಾವು ಒಂದು ಟೈಮ್ ಟೇಬಲ್ ರೀತಿ ನಾವು ಮಾಡ್ಕೋಬೇಕಾಗತ್ತೆ. ನನಗೆ ಕಟಿಂಗ್ಸ್ ಎಲ್ಲ ಮಾಡಿಟ್ಕೊಂಡಿದ್ದೀನಿ ಅಂದಾಗ ಇದಿಷ್ಟನ್ನು ಒಂದು ದಿವಸ ಸ್ಟಿಚ್ ಮಾಡಿಬಿಡ್ತೀನಿ. ಒಂದರಿಂದ ಒಂದೂವರೆ ದಿವಸದಲ್ಲೆಲ್ಲ ಇದನ್ನು ಮುಗಿಸ್ತೀನಿ, ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು. ಯಾಕೆ ಅಂತಂದರೆ ಈಗ ಹಬ್ಬದ ಸೀಸನ್ ಆಗಿರೋದ್ರಿಂದ ನನಗೆ ತುಂಬಾ ಕೆಲಸ ಇದೆ. ಈಗ ಪಕ್ಷ ಹಬ್ಬ ಬರ್ತಿದೆ, ಏನು ಹೇಳ್ತೀವಿ ಫ ಪಕ್ಷ ಹಬ್ಬಕ್ಕೆ ಅದು ಬ್ಲೌಸ್ಗಳ್ನ ಹೊಸ ಸೀರೆ ಬ್ಲೌಸ್ಗಳನ್ನ ಇಡ್ತಾರೆ. ಅದಕ್ಕೋಸ್ಕರ ಈಗ ಗೌರಿ ಹಬ್ಬದ ಸೀಸನ್ ಮುಗೀತು. ನಾನು ಆಗಲೇ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು ವೀಡಿಯೋನ ಅಂತ ಅಂದ್ಕೊಂಡೆ, ಆದರೆ ಫ್ರೀ ಇಲ್ಲದೆ ಇರೋದ್ರಿಂದ ನಾನು ಮಾಡೋಕ್ಕಾಗಲ್ಲ. ಜೊತೆಗೆ ನಾನು ಆರಿ ವರ್ಕ್ ಬಗ್ಗೆನೂ ನಾನು ತಿಳಿಸ್ಕೊಡ್ತಾ ಇದ್ದೀನಲ್ಲ, ಕ್ಲಾಸ್ಗಳನ್ನ ಮಾಡ್ತಿದ್ದೀನಲ್ಲ, ಅದ್ರ ಜೊತೆಗೆ ಮತ್ತು ನನ್ನ ವರ್ಕ್ ಪ್ರೆಷರು, ನಾನು ಸ್ಟಿಚ್ ಮಾಡುವುದು ಮತ್ತು ಇದರಿಂದೆಲ್ಲ ನಾನು ಈ ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಈಗ ನಾನು ಈಗ ರೀಸೆಂಟಾಗಿ ಮಾಡೋಣ. ಈಗ ಹೆಂಗೂ ಇನ್ನು ಪಕ್ಷ ಹತ್ರ ಆಯ್ತಾ ಆಯ್ತಾ ಇನ್ನೂ ಜಾಸ್ತಿನೇ, ಯಾಕೆ ಅಂದರೆ ಎಲ್ಲ ಎಡೆಗಿಡುವಂಥ ಬಟ್ಟೆಗಳ್ನ ಗೌರಿ ಹಬ್ಬದಲ್ಲೆಲ್ಲ ಡಿಸೈನಬಲ್ ಬ್ಲೌಸ್ಗಳ್ನೇ ಸ್ಟಿಚ್ ಮಾಡಿಸ್ಕೊಂಡ್ರು ವೀಡಿಯೋ ಮಾಡೋದಕ್ಕಾಗಲಿಲ್ಲ ನನಗೆ. ಈಗ ಏನು ಬರ್ತವೆ ಅಂದರೆ ಈಗ ಅಷ್ಟು ಡಿಸೈನ್ಸ್ಗಳ ಜೊತೆಗೆ ಈಗ ಎಡೆಗಿಡುವಂಥ ಬ್ಲೌಸ್ಗಳ್ನ ಹೊಸ ಬ್ಲೌಸ್ಗಳ್ನ ಸ್ಟಿಚ್ ಮಾಡಿಸ್ಕೊಳ್ಳೋದು ತುಂಬಾ ಬ್ಯುಸಿ ಇರುತ್ತೆ. ಈಗ ಹಬ್ಬಕ್ಕಂಟನೂ ತುಂಬಾ ಬ್ಯುಸಿ. ಹಂಗಾಗಿ ಈಗ ನಾನು ಈ ರೀತಿ ಮಾಡ್ಕೊಳ್ಳೋದು, ಟೈಮ್ ಮ್ಯಾನೇಜ್ಮೆಂಟ್ ಈ ರೀತಿ ಮಾಡ್ಕೊಳ್ಳಿ. ಈಗ ನಾನು ಏನು ಮಾಡ್ತೀನಿ ಅಂದರೆ ಒಂದು ನೈಟ್ ಎಲ್ಲ ಇದನ್ನು ಕಟ್ ಮಾಡಿ ಇಟ್ಕೊಂಡೆ ಅಲ್ವ, ಇವತ್ತು ನಾನು ಇಷ್ಟು ಇದಕ್ಕೆ ಇದನ್ನು ನಿಲ್ಲಿಸಿ, ಇನ್ನೂ ಟೈಮ್ ಇದೆಯಲ್ಲ ಕೊಡೋದಕ್ಕೆ, ನಿಲ್ಲಿಸ್ಬಿಟ್ಟು ನಾನೇನು ಮಾಡ್ತೀನಿ ಆರಿ ವರ್ಕ್ ಕಡೆಗೆ ಹೋಗ್ತೀನಿ. ಆರಿ ವರ್ಕ್ ಮಾಡಬೇಕಲ್ವ, ಅದಕ್ಕೆ ಮಧ್ಯಾಹ್ನದಿಂದ ಸಂಜೆವರೆಗೂ ನಾನು ಎಷ್ಟಾಗುತ್ತೋ ಅಷ್ಟು ವರ್ಕನ್ನು ಮಾಡಿ ಬಿಟ್ಟು ಪುನಃ ನಾನು ಸಂಜೆ ನನ್ನ ಕೆಲಸಗಳನ್ನು ಮುಗಿಸಿ ನಾನು ಎಮ್ಮಿಂಗು ಅವೆಲ್ಲ ಇರ್ತವೆ ನೋಡಿ, ಅವೆಲ್ಲನೂ ರೆಡಿ ಮಾಡ್ಕೋತೀನಿ ನೈಟ್ ಟೈಮಲ್ಲಿ. ನೈಟ್ ಟೈಮಲ್ಲೇ ಜಾಸ್ತಿ ನಾನು ಕಟಿಂಗನ್ನು ಮಾಡುವಂಥದ್ದು. ಇವತ್ತು ನನಗೆ ಆಗಿಲ್ಲ, ಎಲ್ಲ ಎಮ್ಮಿಂಗ್ ಮಾಡೋ ಬ್ಲೌಸ್ಗಳು ಜಾಸ್ತಿ ಇದ್ದು, ಅದರಿಂದ ನಾನು ಇವತ್ತು ನಿಮಗೆ ಈ ರೀತಿ ಈ ಬೆಳಿಗ್ಗೆ ಟೈಮಲ್ಲಿ ನಾನು ತೋರಿಸ್ಕೊಡ್ತಿದ್ದೀನಿ. ಈಗ ಒಂದು ಟೈಮ್ ಬಂದು ಒಂದು ಎರಡು ಗಂಟೆ ಆಗ್ಬೋದು. ನಾನು ಬೆಳಗ್ಗೆಯಿಂದ ಸ್ಟಿಚ್ ಮಾಡಿದೆ. ಸ್ಟಿಚ್ ಮಾಡಾಗಿ ಮುಗಿದ ಮೇಲೆ ನಾನು ಸ್ಟಿಚಿಂಗ್ ಮುಗಿದಿದೆ. ನಾನು ಏನು ಕಟಿಂಗ್ ಮಾಡ್ಕೊಂಡಿದ್ನೋ ಅಷ್ಟು ಬ್ಲೌಸನ್ನು ಸ್ಟಿಚಿಂಗ್ ಮುಗಿಸಿದ್ದೀನಿ. ಅದು ಎಮ್ಮಿಂಗಿಗೆ ತೋರಿಸ್ತೀನಿ ಅವನ್ನ, ಎಮ್ಮಿಂಗಿಗೆ ರೆಡಿಯಾಗಿದೆ. ಈಗ ನೋಡಿ, ಇವೆಲ್ಲ ಎಮ್ಮಿಂಗಿಗೆ ರೆಡಿಯಾಗಿರುವಂಥ ಬ್ಲೌಸ್ಗಳು. ನಾನು ಬೆಳಗ್ಗೆಯಿಂದ ನಿನ್ನೆ ಒಂದು ಮೂರು ನಾಲ್ಕು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ. ಕೆಳಗಡೆ ಈಗ ಮ ನಾನು ಮೇಲ್ಗಡೆ ರೂಮಲ್ಲಿ ನಾನು ಸ್ಟಿಚ್ಚನ್ನು ಮಾಡುವಂಥದ್ದು. ನಾನೇನು ಮಾಡ್ತೀನಿ, ಸ್ಟಿಚಿಂಗನ್ನು ಮಾಡಿಕೊಂಡು ಸ್ಟಿಚ್ ಆಗಿರುವಂಥ ಬ್ಲೌಸ್ಗಳನ್ನ ತಗೊಂಡು ಕೆಳಗಡೆ ನಾನು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನೈಟ್ ಟೈಮಲ್ಲಿ ಅದನ್ನು ಅಲ್ಲಿ ನಾನು ಟಿ ವಿ ನೋಡ್ತಾ ನಾನು ಎಮ್ಮಿಂಗು ಕಾಜಗುಂಡಿನ ಮಾಡುವಂಥದ್ದು. ಈಗಾಗಲೇ ಕೆಳಗಡೆ ಒಂದು ಐದು ಬ್ಲೌಸನ್ನು ರೆಡಿ ಇಟ್ಟಿದ್ದೀನಿ ಸ್ಟಿಚ್ ಎಮ್ಮಿಂಗ್ ಮಾಡೋದಕ್ಕೆ. ಇಲ್ಲೊಂದು ಒಂದು ಎರಡು, ಅದು ಐದು ಬ್ಲೌಸು ಒಬ್ರದ್ದು, ಇದು ಈ ಎರಡು ಮೂರು ನಾಲ್ಕು ಐದು ಆರು, ಆರು ಬ್ಲೌಸ ಆರು ಬ್ಲೌಸುವೆ ಒಬ್ರದೇ ಆರು ಬ್ಲೌಸು ನೋಡಿ. ಒಂದು ಕಾಣಿಸ್ತಿದೆಯಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇದಿಷ್ಟು ಬ್ಲೌಸನ್ನು ಆದಷ್ಟು ಇವತ್ತು ಒಂದು ಆಗುತ್ತೆ ಅಷ್ಟು ಬ್ಲೌಸನ್ನು ನಾನು ಫಿನಿಶಿಂಗ್ ಮಾಡಿ ಅದಕ್ಕೊಂದು ಐರನ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಅವರವೆಲ್ಲ ರೆಡಿ ಆಗಿಬಿಡುತ್ತೆ. ಇನ್ನು ನಾನು ಇವತ್ತೇನು ಕಟಿಂಗ್ ಮಾಡೋದಕ್ಕೆ ಇಲ್ಲಿ ಇಟ್ಟಿದ್ದೀನಲ್ಲ, ನಿಮಗೆ ತೋರಿಸಿದ್ನಲ್ಲ, ಇವನ್ನೆಲ್ಲ ಕಟ್ ಮಾಡ್ಕೊಂಡ್ರೆ ನಾಳೆ ಬೆಳಿಗ್ಗೆನೇ ಸ್ಟಿಚ್ ಮಾಡಿಕೊಂಡು, ಸ್ಟಿಚಿಂಗ್ ಜಾಸ್ತಿ ಇದ್ದಾಗ ಯಾವುದು ಅರ್ಜೆಂಟ್ ಇರುತ್ತೆ ನೋಡಿ. ಒಬ್ರದೇ ಬಂದಾಗ ಒಬ್ರದೇ ಆಗಲಿ ಬೇರೆ ಯಾರದೇ ಆಗಲಿ, ಈಗ ಒಂದು ಒಂದೊಂದು ಬ್ಲೌಸ್ ಕೊಡೋರು ಇರ್ತಾರೆ, ಜೊತೆಗೆ ಒಟ್ಟಿಗೆ ಹತ್ತು ಹನ್ನೆರಡು ಹಂಗೆ ಕೊಡೋರು ಇರ್ತಾರೆ. ನಿಮಗೆ ಯಾವುದನ್ನು ಯಾವ ಯಾವಾಗ ಕೊಡಬೇಕು ಅನ್ನೋದನ್ನು ನೋಡಿಕೊಂಡು ಅವೆಲ್ಲ ಒಂದು ಸತಿ ಕಟಿಂಗ್ ಒಂದು ಸತಿ ಮಾಡಿಟ್ಕೊಂಬಿಡಿ. ಜೊತೆಗೆ ಕಟಿಂಗ್ ಮಾಡೋದು ಒಂದು ಸತಿ, ಪುನಃ ಅದನ್ನು ಎಮ್ಮಿಂಗ್ ಕಾಜಾಗುಂಡಿ ಎಲ್ಲನೂ ಒಂದು ಸತಿ ಇಟ್ಕೊಳ್ಳಿ. ಎಲ್ಲನೂ ಈ ರೀತಿ ನಮಗೆ ಪ್ಲಾನ್ ಮಾಡ್ಕೊಂಡು ಎಲ್ಲನೂ ಟೈಮಿಂಗ್ಸನ್ನು ಮ್ಯಾನೇಜ್ ಮಾಡ್ಕೊಂಡು ಹೋದರೆ ನಾವು ಹೆಚ್ಚು ಹೆಚ್ಚು ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಬೋದು. ಹಬ್ಬದ ಸೀಸನ್ಗಳಲ್ಲಂತೂ ತುಂಬಾ ಹಿಂಸೆನೇ ಆಗುತ್ತೆ. ಎಲ್ಲ ಮಾಮೂಲಿ ಕಸ್ಟಮರ್ ಆಗಿರೋದ್ರಿಂದ ಎಲ್ಲ ಏನು ಹೇಳ್ತೀವಿ, ಎಲ್ಲ ಇಲ್ಲೇ ಹೊಲಿಸುವಂಥ ಕಸ್ಟಮರ್ಗಳಿಗೆ ನಾವೇನು ನೀವು ಹೊಲ್ಕೊಡಲ್ಲ ಅಂತ ಹೇಳುವಂಗೂ ಇಲ್ಲ. ಹಬ್ಬದ ಸೀಸನಲ್ಲಿ ಹೊಲ್ದು ಕೊಡಲೇಬೇಕಾಗತ್ತೆ. ಅಂಥ ಟೈಮಲ್ಲಿ ನಾವು ಈ ರೀತಿ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಂದು ಸತಿ ನೀವು ಟ್ರೈ ಮಾಡಿ ಮ್ಯಾನೇಜ್ಮೆಂಟ್ ಯಾವ ರೀತಿ ಟೈಮನ್ನು ಉಪಯೋಗಿಸ್ಕೊಳ್ಳೋದು ಅಂತ ನಿಮಗೆ ಗೊತ್ತಾಗತ್ತೆ. ಇವಾಗ ಒಂದು ಬ್ಲೌಸನ್ನು ಕಟ್ ಮಾಡಿ ಬ ಅದನ್ನೇ ಅಷ್ಟೊತ್ತು ನಾವು ಒಂದೊಂದು ದಿನ ಏನಾಗತ್ತೆ, ಸೋಮಾರಿತನದ ಥರ ಒಂದು ದಿವಸ ಎಲ್ಲ ಎಷ್ಟೊಂದು ಬ್ಲೌಸನ್ನು ಸ್ಟಿಚ್ ಮಾಡಿರ್ತೀವಿ, ಒಂದೊಂದು ದಿವಸ ಎಲ್ಲ ಸ್ಟಿಚ್ ಮಾಡೋದಕ್ಕೆ ಆಗಿರೋದಿಲ್ಲ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಟೈಮ್ಗೆ ಈ ಟೈಮ ಇದನ್ನು ಈ ಕೆಲಸನ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಇಟ್ಕೊಂಡ್ಬಿಡಬೇಕು. ಇಟ್ಕೊಂಡಾಗ ನಮಗೆ ಎಲ್ಲ ಕೆಲಸನೂ ಬೇಗ ಬೇಗನೂ ಆಗುತ್ತೆ, ಅವತ್ತಿನ ದಿನ ಎಲ್ಲ ಚೆನ್ನಾಗೂ ಇರುತ್ತೆ. ಜೊತೆಗೆ ನಾವು ಹೆಚ್ಚು ಕೆಲಸ ಮಾಡೋದ್ರಿಂದ ಹೆಚ್ಚು ಹೆಚ್ಚು ದುಡ್ಡು ನಮಗೆ ಸಂಪಾದನೆ ಆಗತ್ತೆ. ಹಂಗಾಗಿ ಬಿಸ್ನೆಸ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಮತ್ತು ಕಸ್ಟಮರನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆಲ್ಲ ಇದು ಈ ಏನು ನಾವು ಕೆಲಸಗಳ್ನ ಇನ್ ಟೈಮಲ್ಲಿ ಮಾಡಿಕೊಡ್ತೀವಿ ನೋಡಿ, ಅದು ನಮಗೆ ಅತಿ ಮುಖ್ಯ ಆಗುತ್ತೆ ಈ ಕೆಲಸದಲ್ಲಿ. ಜಾಸ್ತಿ ಇನ್ ಟೈಮಲ್ಲಿ ಯಾಕೆ ಅಂದರೆ ಜಾಸ್ತಿ ನಾವು ಲೇಡೀಸ್ ಬಟ್ಟೆಗಳನ್ನು ಸ್ಟಿಚ್ ಮಾಡೋದ್ರಿಂದ ಹೆಣ್ಮಕ್ಳು ಆದಷ್ಟು ಇಂಥದ್ದು ಏನೋ ಒಂದು ಫೀಲಿಂಗ್, ಇಂಥ ದಿವ್ಸಕ್ಕೆ ಇದು ಹಾಕೊಳ್ಳೇಬೇಕು ಅನ್ನುವಂಥದ್ದಿರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀವು ಎಲ್ಲನೂ ಸ್ಟಿ ನಾನು ಹೇಳೋ ರೀತಿ ನೀವು ಸ್ಟಿಚ್ ಮಾಡ್ಕೊಂಡು ಕಟಿಂಗ್ ಮಾಡಿಕೊಂಡು ಒಂದು ಸತಿ ಟ್ರೈ ಮಾಡಿ. ನನಗೆ ಈ ಏನು ಈ ಪ್ಲ್ಯಾನಿಂಗು ನನಗೆ ಚೆನ್ನಾಗಿ ವರ್ಕ್ ಆಗಿದೆ. ನಿಮಗೂ ಯಾವ ರೀತಿ ಇದು ಇಷ್ಟ ಆಯಿತಾ ಹೇಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗೆಲ್ಲನೂ ನಾನು ಕಟಿಂಗ್ ಮಾಡಿ ಇಟ್ಕೋತಾ ಇದ್ದೀನಿ, ಇಟ್ಕೊತೀನಿ. ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching. ಎಲ್ಲನೂ ಒಂದು ಕಡೆ ಸೈಡಲ್ಲಿ ಈ ರೀತಿ ಎಲ್ಲ ಕಟಿಂಗ್ ಮಾಡಿದವೆಲ್ಲ ನಾನು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ.
ಇಲ್ಲಿ ಎಲ್ಲ ರೆಡಿ ಇದೆ. ಕಟಿಂಗ್ ಮಾಡಿ ಇರುವಂಥದ್ದೆಲ್ಲ ಪೀಸ್ಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಲೈನಿಂಗ್ ಎಲ್ಲನೂ ಆದರೆ ಅದಕ್ಕೆ ಹಾಕಿ ಇಟ್ಬಿಟ್ಟಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಕಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾಳೆ ಎಲ್ಲ ಸ್ಟಿಚಿಂಗ್ ಕೆಲಸ ಆಗುತ್ತೆ. ಸ್ಟಿಚಿಂಗ್ ಆದದ್ದನ್ನು ಅವತ್ತೇ ರೆಡಿ ಮಾಡ್ಕೊಂಬಿಟ್ರೆ ನಾವು ಎಮ್ಮಿಂಗು ಕಾಜಾ ಗುಂಡಿ ಮಾಡಿ ಇನ್ ಟೈಮ್ಗೆ ನಾವು ಅವ್ರಿಗೆ ತಲುಪಿಸ್ಬೋದು. ಹಾಗಿದ್ದಾಗ ಒಬ್ಬರಿಂದ ಒಬ್ಬರಿಗೆ ಹೇಳಿ ನಮ್ಮ ಬಿಸ್ನೆಸ್ ತುಂಬಾ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.